ಸತ್ರು ಬಿಜೆಪಿ ಸೇರಲ್ಲ ಎಂಬ ಸಿದ್ದು ಹೇಳಿಕೆಗೆ ತಿರುಗೇಟು. ಜೀವಂತ ಇದ್ದಾಗಲೇ ಬಿಜೆಪಿ ಸೇರಿಸ್ಕೊಳ್ಳಲ್ಲ, ಹೆಣ ತಗೊಂಡು ಏನ್ ಮಾಡೋಣ ಅಂದ್ರು eshwarappa. ಸಿಡಿ ಕೇಸ್ನ ಸಿಬಿಐಗೆ ವಹಿಸಲು ಒತ್ತಡ. ಬೆಳಿಗ್ಗೆಯಿಂದ ಸಿಎಂ ಸುತ್ತ ಸುಳಿದಾಟ ಮಾಡ್ತಾ ಇದ್ದಾರೆ ಜಾರಕಿಹೊಳಿ. ಒಂದೇ ವಿಮಾನದಲ್ಲಿ ಧಾರವಾಡಕ್ಕೆ ಇಬ್ಬರ ಪ್ರಯಾಣ. ಚಿಕ್ಕಪೇಟೆಯಲ್ಲಿ ಶಾಸಕರಿಂದ ಕುಕ್ಕರ್ ಹಂಚಿಕೆ. ಖುದ್ದು ಎಂಎಲ್ಎ ಉದಯ್ ಗರುಡಾಚಾರ್ ಓಡಾಟ. ಮುಸ್ಲಿಂ ಏರಿಯಾಗಳಲ್ಲಿ ಕುಕ್ಕರ್ ಹಂಚಿ ಆಮಿಷ. ಬೆಂಗಳೂರಿನ 25ಕ್ಕೂ ಹೆಚ್ಚು ಕಡೆ IT ದಾಳಿ. ಜಯನಗರದ ಚಿನ್ನದ ವ್ಯಾಪಾರಿಗಳ ಮನೆ ಮೇಲೆ ದಾಳಿ. ಉದ್ಯಮಿಗಳ ಮನೆಯಲ್ಲಿ ಶೋಧ. ಸಂಸತ್ ಬಜೆಟ್ ಅಧಿವೇಶನ ಶುರು. ಜಂಟಿ ಸದನ ಉದ್ದೇಶಿಸಿ ರಾಷ್ಟ್ರಪತಿ ಮುರ್ಮು ಭಾಷಣ. ಸುಗಮ ಕಲಾಪಕ್ಕೆ ವಿಪಕ್ಷಗಳಿಗೆ ಪ್ರಧಾನಿ ಮೋದಿ ಮನವಿ. ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ.